ಹಾಯ್ ಗಾಯ್ಸ್, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷವಾದ ಮಾಹಿತಿಯನ್ನು ತಿಳಿಸಿಕೊಡೋಕೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಗಾಯ್ಸ್, ನಾವು ಎಲ್ಲಿಗಾದ್ರೂ ಪ್ರಯಾಣ ಬೆಳೆಸಬೇಕಾದ್ರೆ ಟ್ರೈನ್, ಬಸ್, ಪ್ಲೇನ್ ಈ ತರಹದ ಹಲವಾರು ರೀತಿಯ ಮಾರ್ಗಗಳನ್ನು ನಾವು ಉಪಯೋಗಿಸ್ಕೊಂಡು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರಯಾಣ ಬೆಳೆಸ್ತೀವಿ. ಆದ್ರೆ ಅದರಲ್ಲಿ ಇವತ್ತು ನಾನು ನಿಮಗೆ ಹೇಳಕ್ ಬಂದಿರೋ ವಿಷಯ ಏನಪ್ಪಾ ಅಂತಂದ್ರೆ, ನೀವು ರೈಲ್ವೆ ಸ್ಟೇಷನ್ಗೆ ಹೋಗೇ ಹೋಗಿರ್ತೀರ. ಜೀವನದಲ್ಲಿ ಎಲ್ಲರೂ ಒಂದಲ್ದೆ ಒಂದು ಟೈಮು ರೈಲ್ವೆ ಸ್ಟೇಷನ್ಗೆ ಹೋಗೇ ಹೋಗಿರ್ತೀರ. ಆ ರೈಲ್ವೆ ಸ್ಟೇಷನ್ ಅಲ್ಲಿ ಒಂದೊಂದು ಸ್ಟೇಷನ್ಗೆ ಒಂದೊಂದು ತರನಾದ ನೇಮ್ಗಳನ್ನ ಕೊಟ್ಟಿರ್ತಾರೆ. ಅದ್ ಯಾವ ತರದಪ್ಪ ಅಂದ್ರೆ cantonment, central, terminal, road, junction ಅಂತೆಲ್ಲ ಹೆಸರಿಟ್ಟಿರ್ತಾರೆ. ಅದು ಯಾಕೆ ಅಂತ ನೀವು ಯಾವತ್ತಾದ್ರೂ ಆಲೋಚನೆ ಮಾಡಿದಾರ? ಅದು ಏನಪ್ಪಾ ಅಂತಂದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಕೊನೆವರೆಗೂ ನೋಡಿ. ಗಾಯ್ಸ್, ಮೊದಲನೇದಾಗಿ ಕಂಟೋನ್ಮೆಂಟ್ ಅಂದ್ರೆ ಕನ್ನಡದಲ್ಲಿ ದಂಡು ಅಂತ ಕರಿತೀವಿ. ಯಾವ್ದಾದ್ರು ರೈಲ್ವೆ ನಿಲ್ದಾಣ ಮಿಲಿಟರಿ ಬೇಸ್ಗೆ ಅಥವಾ ಮಿಲಿಟರಿಗೆ ಸಂಬಂಧಪಟ್ಟ ಜಾಗಕ್ಕೆ ಹತ್ತಿರದಲ್ಲಿದ್ರೆ ಅಂತ ರೈಲ್ವೆ ಸ್ಟೇಷನ್ಗಳಿಗೆ ಕಂಟೋನ್ಮೆಂಟ್ ಅಥವಾ ದಂಡು ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ballari ಕಂಟೋನ್ಮೆಂಟ್, ಅದಾದ್ಮೇಲೆ ಬೆಂಗಳೂರಿನಲ್ಲಿ ಒಂದು ಕಂಟೋನ್ಮೆಂಟ್, ಈ ತರದ ಹಲವಾರು ಕಡೆಗಳಲ್ಲಿ ಕಂಟೋನ್ಮೆಂಟ್ ಅಂತ ರೈಲ್ವೆ ಸ್ಟೇಷನ್ಗಳಿರುತ್ತೆ. ಎರಡನೇದೇನಪ್ಪಾ ಅಂತಂದ್ರೆ ರೋಡ್. ಈ ತರಹದ ರೈಲ್ವೆ ನಿಲ್ದಾಣಗಳನ್ನ ರೋಡ್ ಅಂತ ಯಾಕೆ ಕರೀತಾರಪ್ಪ ಅಂತಂದ್ರೆ, ಯಾವ ನಿಲ್ದಾಣ ಊರಿಗೆ ಹತ್ತಿರದಲ್ಲಿರುತ್ತೋ ಹಾಗೂ ಆ ನಿಲ್ದಾಣನ ಅಂದ್ರೆ ಆ ರೈಲ್ವೆ ನಿಲ್ದಾಣಕ್ಕೆ ಸಂಬಂಧಿಸಿದ ಹತ್ತಿರದ ಊರಿನಲ್ಲಿ ರೈಲ್ವೆ ನಿಲ್ದಾಣನ ನಿರ್ಮಾಣ ಮಾಡಕ್ಕೆ ಆಗಿರಲ್ಲ. ಅಂತ ಟೈಮಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಆ ಊರಿಗೆ ಸಮೀಪ ಇರುವಂತಹ ರೋಡ್ಗೆ ಈ ರೈಲ್ವೆ ಸ್ಟೇಷನ್ ಕನೆಕ್ಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಹಾಗೂ ರೋಡ್ ಪಕ್ಕದಲ್ಲಿಯೇ ಈ ರೈಲ್ವೆ ಸ್ಟೇಷನ್ ಇರುತ್ತೆ. ಅಂತ ರೈಲ್ವೆ ಸ್ಟೇಷನ್ಗಳಿಗೆ ರೋಡ್ ಅಂತ ಕರೀತಾರೆ. For example Mantralaya road, Kukke Subrahmanya road. ನೀವು ಈಗಾಗಲೇ ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಮಂತ್ರಾಲಯ ಈ ತರಹದ ಪ್ಲೇಸ್ಗಳಿಗೆ ಹೋಗಿದ್ರೆ ನಿಮಗೆ ಇದು ಈಗ ಆಲ್ರೆಡಿ ಗೊತ್ತಿರುತ್ತೆ. ಈ ಊರುಗಳಲ್ಲಿ ರೈಲ್ವೆ ಸ್ಟೇಷನ್ ಊರಿಂದ ಸ್ವಲ್ಪ ದೂರದಲ್ಲಿರುತ್ತೆ. ಆದ ಕಾರಣ ಈ ರೈಲ್ವೆ ಸ್ಟೇಷನ್ಗಳಿಗೆ ಊರಿನ ಹೆಸರು ಪಕ್ಕದಲ್ಲಿ ರೋಡ್ ಅನ್ನೋ ಒಂದು ವರ್ಡ್ನ ಇಟ್ಟಿರ್ತಾರೆ. ಮೂರನೇದೇನಪ್ಪ ಅಂತಂದ್ರೆ ಟರ್ಮಿನಲ್. ಈ ರೀತಿಯ ಹೆಸರನ್ನ ಸಹ ಕೆಲವೊಂದು ರೈಲ್ವೆ ಸ್ಟೇಷನ್ಗಳಿಗೆ ಇಟ್ಟಿರೋದನ್ನ ನೀವು ಈಗಾಗಲೇ ನೋಡಿರ್ತೀರಿ. ಫಾರ್ ಎಕ್ಸಾಂಪಲ್ ಬೆಂಗಳೂರಿನಲ್ಲಿ ಇರುವಂತಹ ರೈಲ್ವೆ ಸ್ಟೇಷನ್ಗೆ ಈ ಹೆಸರನ್ನ ಇಟ್ಟಿದ್ದಾರೆ, ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಬೆಂಗಳೂರು ಅಂತ ಇಟ್ಟಿರ್ತಾರೆ. ಈ ಹೆಸರನ್ನ ಯಾಕಪ್ಪ ಇಟ್ಟಿರ್ತಾರ ಅಂತಂದ್ರೆ, ಯಾವುದೋ ಒಂದು ಊರಿನಿಂದ ಹೋಗಿರುವಂತಹ ಟ್ರೈನ್ ಆ ಊರಿಗೆ ಹೋಗಿ ಅಲ್ಲಿಯೇ ತನ್ನ ಪ್ರಯಾಣವನ್ನು ಕೊನೆ ಮಾಡುತ್ತೆ, ಮತ್ತೆ ಅದೇ ರೈಲ್ವೆ ಸ್ಟೇಷನ್ ಇಂದ ಮತ್ತೆ ಎಲ್ಲಿಗೆ ಬಂದಿತ್ತೋ ಅಲ್ಲಿಗೆ ವಾಪಸ್ ಹೋಗುತ್ತೆ. ಈ ತರಹದ ಸಂಪರ್ಕವನ್ನು ಕೊಡುವಂತಹ ರೈಲ್ವೆ ನಿಲ್ದಾಣಗಳನ್ನ ಟರ್ಮಿನಲ್ ಅಂತ ಕರೀತಾರೆ.
ನಾಲ್ಕನೇದೇನಪ್ಪ ಅಂತಂದರೆ ಜಂಕ್ಷನ್. ಈ ರೀತಿಯ ಹೆಸರನ್ನು ನಾವು ಹೆಚ್ಚಾಗಿ ಕೇಳಿರ್ತೀವಿ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಆಲ್ ತುಂಬ ರೈಲ್ವೆ ಸ್ಟೇಷನ್ಗಳಿಗೆ ರೈಲ್ವೆ ಜಂಕ್ಷನ್ ಅಂತಲೇ ಕರೀತಾರೆ. ರೈಲ್ವೆ ಜಂಕ್ಷನ್ ಅಂದರೆ ಏನಪ್ಪ ಅಂತಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಊರುಗಳಿಗೆ ಸಂಪರ್ಕ ಕಲ್ಪಿಸುವ ರೈಲ್ವೆ ಟ್ರ್ಯಾಕ್ಗಳನ್ನು ಹೊಂದಿದ್ರೆ ಆ ರೈಲ್ವೆ ಸ್ಟೇಷನ್ಗೆ ಜಂಕ್ಷನ್ ಅಂತ ಕರೀತಾರೆ. For example Ballari junction, Mysuru junction, Hubballi junction. ಈ ಜಂಕ್ಷನ್ಗಳೇನಿರುತ್ತಲ್ಲ, ಫಾರ್ ಎಕ್ಸಾಂಪಲ್ ballariಯಿಂದ ಹುಬ್ಳಿ, ಹುಬ್ಳಿಯಿಂದ ಮತ್ತೆ ಬೇರೆ ಡಿಸ್ಟಿಕ್ಗಳಿಗೆ, ಬೇರೆ ರಾಜ್ಯಗಳಿಗೆ ಆ ರೈಲ್ವೆ ಟ್ರ್ಯಾಕ್ ಸಂಪರ್ಕನ ಕಲ್ಪಿಸಿರುತ್ತೆ. ಈ ತರಹದ ರೈಲ್ವೆ ಸ್ಟೇಷನ್ಗಳಿಗೆ ಜಂಕ್ಷನ್ ಅಂತ ಕರೀತಾರೆ. ಕೊನೆಯದಾಗಿ ಸೆಂಟ್ರಲ್ ರೈಲ್ವೆ ನಿಲ್ದಾಣ. ಈ ನಿಲ್ದಾಣನ ಸೆಂಟ್ರಲ್ ಅಂತ ಯಾಕಪ್ಪ ಕರೀತಾರ ಅಂತಂದ್ರೆ ಅಲ್ಲಿಗೆ ಎಲ್ಲ ಊರುಗಳಿಂದ, ಎಲ್ಲ ರಾಜ್ಯಗಳಿಂದ ರೈಲ್ವೆ ಸಂಪರ್ಕ ಕಲ್ಪಿಸಲಾಗಿರುತ್ತದೆ ಹಾಗೂ ಅಲ್ಲಿ ಅತಿ ಹೆಚ್ಚು ಜನಸಂದಣಿ ಮತ್ತು ಜನಸಂಪರ್ಕನ ಆ ರೈಲ್ವೆ ಸ್ಟೇಷನ್ನು ಹೊಂದಿರುತ್ತೆ. ಆದ್ದರಿಂದ ಆ ರೈಲ್ವೆ ಸ್ಟೇಷನ್ಗೆ ಸೆಂಟ್ರಲ್ ಅಂತ ಕರೀತಾರೆ. ಇಡೀ ಇಂಡಿಯಾದಲ್ಲಿ ಇರೋದು ಕೇವಲ ಐದೇ ಐದು ಸೆಂಟ್ರಲ್ ರೈಲ್ವೆ ಸ್ಟೇಷನ್ಗಳು. ಅದರಲ್ಲಿ ಒಂದನೇದು ತ್ರಿವೇಂದ್ರಂ ಸೆಂಟ್ರಲ್, ಎರಡನೇದು ಕಾನ್ಪುರ್ ಸೆಂಟ್ರಲ್, ಮೂರನೇದು mangalore ಸೆಂಟ್ರಲ್, ನಾಲ್ಕನೇದು ಮುಂಬೈ ಸೆಂಟ್ರಲ್, ಐದನೇದು ಚೆನ್ನೈ ಸೆಂಟ್ರಲ್. ಇದಾಗಿತ್ತು ಇಂದಿನ ವಿಶೇಷ ಮಾಹಿತಿ ಹೊಂದಿರುವಂತಹ ವಿಡಿಯೋ. ಇದೇ ತರಹದ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮಾಹಿತಿ ನಿಮಗೆ ಮೊದಲ ಬಾರಿಗೆ ತಿಳಿದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.